ಸಿಎಂ ಸಿದ್ದರಾಮಯ್ಯನವರೇ, ಆಹಾರ ಇಲಾಖೆ ಸಚಿವರೇ, ನೀವು ನೋಡಲೇಬೇಕಾದಂತಹ ಸ್ಟೋರಿ ಇದು. ಅನ್ನಭಾಗ್ಯ ಯೋಜನೆ ಅಕ್ಕಿ ಪಡೆಯಬೇಕಾದ್ರೆ ಬಡವರು ಹಣ ಕೊಡಲೇಬೇಕು. ಪ್ರತಿ ಕಾರ್ಡ್ಗೆ ಹತ್ತರಿಂದ ಇಪ್ಪತ್ತು ರೂಪಾಯಿ ನಿಗದಿ ಮಾಡಿ ವಿತರಣೆ ಮಾಡುವಂತಹ ಸೊಸೈಟಿ ಇದು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಜಾಲವಾಡಗಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಬಾಗೇವಾಡಿಯ ಸೊಸೈಟಿ ಮೂಲಕ ಜ್ವಾಲಡಗಿ ಗ್ರಾಮದಲ್ಲಿ ರೇಷನ್ ವಿತರಣೆಯನ್ನ ಮಾಡಲಾಗ್ತಾ ಇತ್ತು. ಗ್ರಾಮದ ಪ್ರತಿ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಂದ ಹತ್ತರಿಂದ ಇಪ್ಪತ್ತು ರೂಪಾಯಿ ವಸೂಲಿಯನ್ನ ಮಾಡುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಸೊಸೈಟಿಯವರು ಹಣ ವಸೂಲಿ ವಿಡಿಯೋ ಮಾಡಿದಂತಹ ಫಲಾನುಭವಿಗಳು ರಹಸ್ಯ ಕಾರ್ಯಾಚರಣೆ ರಹಸ್ಯ ಕಾರ್ಯಾಚರಣೆಯ ಮೂಲಕ ಸೆರೆ ಹಿಡಿದಂತಹ ಈ ಫಲಾನುಭವಿಗಳು ಬಡವರು ಹಸಿವಿನಿಂದ ಬಳಲಬಾರದೆಂದು ಅನ್ನಭಾಗ್ಯ ಯೋಜನೆ ಜಾರಿಗೆಯನ್ನ ತಂದಿದ್ದಾರೆ. ಆದರೆ ರೇಷನ್ ವಿತರಣೆ ಮಾಡುವವರು ಹಣ ವಸೂಲಿಗೆ ನಿಂತಿದ್ದಾರೆ. ಹೀಗಾಗಿ ಸರ್ಕಾರ ಬಡವರಿಗಾಗಿ ಉಚಿತವಾಗಿ ಅಕ್ಕಿ, ಜೋಳ ವಿತರಣೆ ಮಾಡ್ತಿದೆ. ಆದರೆ ಆಹಾರ ಇಲಾಖೆ ಅಧಿಕಾರಿಗಳ ಭಯವೇ ಇಲ್ಲದೆ ಹಣವನ್ನ ವಸೂಲಿ ಮಾಡ್ತಿದ್ದಾರೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೆಸರಿನಲ್ಲಿ ಹಣ ಕೂಡ ವಸೂಲಿ ಆಗ್ತಾ ಇದೆ. ರೇಷನ್ ವಿತರಕರು ಹಾಗೂ ಆಹಾರ ಇಲಾಖೆಯ ವಿರುದ್ಧ ಆಕ್ರೋಶ ಎಲ್ಲೆಡೆ ಹೊರಹಾಕಲಾಗ್ತಾ ಇದೆ. News report Arjun Hosmani, N K S T V four, Mundargi.
ಇದು ಹೋಗಿತ್ತಲ್ಲ ಹತ್ತು ರೂಪಾಯಿ ಮತ್ತೆ ಐತೆ ನೀನು. ಅವತ್ತು ಅವತ್ತು ಮಾಡು. ನಿಂದು ಅಷ್ಟೇನೆ ಇದು. ಹ್ಞೂ, ನಿನ್ನೆ ಹಬ್ಬ.
ಇದು ಹರಿದೈತೆ ಮೊದಲು.
ಮೊನ್ನೆ ನಂಬ ಇತ್ತಲ್ಲ ಹಂಗೆ ಆಗ್ಬೇಕು.
ಅಯ್ಯೋ, ನೀನು ಮೊದ್ಲಿಂದ ನೋಡ್ಬೇಕು, ಒಳಗಿಂದ ಜೈ ಕ್ಯಾಮ್ರಾ ಅಂತ ಏಕನ ಹೋಗ್ಬಿಡ್ತೆ. ಅಬ್ಬಾ ಅಬ್ಬಾ, ಏನು ಚಲೋ ಚಲೋ ತಂದಿಲ್ಲ ಇರ್ತಾವ್ರೆ.
ಅಲ್ಲ, ಒಳಗೆ
ಹಾಂ, ತೀಸ್ ರೂಪಾಯಿ ಅದಾರ.
ಅದೇ ಭಾಳ ಇತ್ತು, ಅದೇನಾಗ
ನಡ್ದೈತಿ.
ಹಾಂ, ಮೂವತ್ತು ಬರಲಿ. ಹ್ಞೂ, ತಗೋ.
ಪಿಸ್ ಪಿಸ್ಸಾರ ಹುಟ್ಬೇನ್ರಿ ಅವನು ಪಿಸ ಮಿಸ ಮುಟ್ಟೋಚ ಕಾಯ್.
ಹತ್ತಿ ಕೊಡ ನಮಗ. ಲೇ, ಕರೆಕ್ಟ್ ಐತೆ ನೋಡ್ಲಿ ಅದೇ.
ಇನ್ನೂ ಎಷ್ಟು ಕೆ ಜಿ ಕಾಕ?
ಹೌದಾ, ಮೊಳಕಾಲು ಹತ್ತಿ ಕೊಡ್ತಿದ್ವಿ.
ಎಷ್ಟು
ಹೌದಾ, ಇಪ್ಪತ್ತೇಳು ಐತೆ ನೋಡ್ತೇನೆ.
ಟಾಟಾದಾಗ ಯಾರು ಐತಂದ್ರೆ ನಿನಗೆ ಇನ್ನು ತಕ್ಕಂಡು ಕೊಡ್ತೀನಿ ನೋಡ್ಬೇಕಾರೆ ಈಗ ಮತ್ತೆ.
ಏನು ತಕೊಂಡ್ ಕೊಡ್ತೀಯ? ಅದು ಇನ್ನು ಚೀಲದ ಹಾಕಿ ಕೊಡ್ಬೇಕ, ತಕೊಂಡ್ ಕೊಡ್ತೀನಿ ಅಲ್ಲಿ.
ಇರ್ಲಿಕ್ಕೆ ಯಾರು ಕೊಡಲ್ಲ ಅಂದ್ರೆ ಸರ್, ನೀವು
ಹಾಂ, ನೋಡಪ್ಪ ಕಿರೀಶ. ಹಾಂ, ಯಾಕಾರ ಲೇಪ ಕಿರೀಶ.
ಸರ್? ಇಲ್ಲ ಸರ್, ಒಂಚೂರು.